ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಬಂಧುಗಳೇ, ಎಷ್ಟೊಂದು ಹಾಡುಗಳಿವೆ. ಎಲ್ಲ ಹಾಡುಗಳು ಒಂದಲ್ಲ ಒಂದು ರೀತಿಯಲ್ಲಿ ಖುಷಿ ಕೊಡ್ತಕ್ಕಂಥವು, ನಾವು ವಿಚಾರಗಳನ್ನ ಅರಿತುಕೊಳ್ಳುವಂಥವು, ಭಗವಂತನ ಸನ್ನಿಧಿಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥವು, ನೀತಿಯನ್ನು ಬೋಧಿಸ್ತಕ್ಕಂಥವು, ಒಳ್ಳೆಯದನ್ನ ಕಲಿಸ್ತಕ್ಕಂಥವು ಹಾಡುಗಳು. ಇಲ್ಲಿ ಭೂಷಣದ ಒಂದು ಹಾಡಿದೆ. ಭೂಷಣ ಅಂತಂದರೆ ನಾವು ಯಾವುದು ತುಂಬ ಚೆನ್ನಾಗಿ ಕಾಣುತ್ತೆ, ಇನ್ನೂ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ, ಅದು ಭೂಷಣ ಅಂತ ಅಂದ್ಕೋತೀವಲ್ವಾ? ಹಾಗೆ ಈಗ ತಲೆಗೆ ಹೂ ಮುಡ್ಕೊಂಡ್ರೆ ತುಂಬ ಭೂಷಣವಾಗಿರುತ್ತಪ್ಪ, ಒಳ್ಳೆ ಸೀರೆ ಉಟ್ಕೊಂಡ್ರೆ ಭೂಷಣವಾಗಿರುತ್ತಪ್ಪ, ಕತ್ತಿಗೆ ಸರಗಳು ನೆಕ್ಲೆಸ್ ಹಾಕೊಂಡ್ರೆ ಭೂಷಣವಾಗಿರುತ್ತಪ್ಪ, ಬೆಟ್ಟಿಗೆ ಉಂಗುರಗಳನ್ನ ಹಾಕೊಂಡ್ರೆ ಹೀಗೆ ಒಂದು ಭೂಷಣ, ಯಾವ್ದು ಭೂಷಣ ಅಂತ ಮಾತಾಡ್ಕೊಳ್ತಾ ಇರ್ತೀವಿ. ಇಲ್ಲಿ ದಾಸರು ನಮ್ಗೆ ಹೇಳ್ತಾರೆ ನಿಜವಾದ ಭೂಷಣ ಯಾವುದು ಅಂತ. ಆ ಭೂಷಣದ ಬಗ್ಗೆ ಒಂದು ಹಾಡು ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ. ದಾಸರು ಹೇಳೋ ಹಾಡನ್ನು ಇವತ್ತು ನಾನು ಹೇಳ್ತೀನಿ. ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ಹಾಡಿಗೆ ಹೋಗ್ತೀನಿ. ಹೊಸದಾಗಿ ಯಾರು ಬಂದಿದ್ದೀರಿ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹಾಡಿಗೆ ಹೋಗ್ತೀನಿ. ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀವರ ವೆಂಕಟೇಶ, ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀವರ ವೆಂಕಟೇಶ, ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ. ನಾಲಿಗೆಗೆ ಭೂಷಣ ನಾರಾಯಣ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯೂ, ನಾಲಿಗೆಗೆ ಭೂಷಣ ನಾರಾಯಣ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯೂ, ಆಲಯಕ್ಕೆ ಭೂಷಣ ತುಳಸಿ ವೃಂದಾವನ, ಆಲಯಕ್ಕೆ ಭೂಷಣ ತುಳಸಿ ವೃಂದಾವನ, ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆಯು, ಭೂಷಣಕ್ಕೆ ಭೂಷಣ ಇದು ಭೂಷಣ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀವರ ವೆಂಕಟೇಶ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಭೂಷಣಕ್ಕೆ ಭೂಷಣ ಇದು ಭೂಷಣ.
ದಾನವೇ ಭೂಷಣ ಇರುವ ಹಸ್ತಂಗಳಿಗೆ ಮಾನವೇ ಭೂಷಣ ಮಾನವರಿಗೆ. ದಾನವೇ ಭೂಷಣ ಇರುವ ಹಸ್ತಂಗಳಿಗೆ ಮಾನವೇ ಭೂಷಣ ಮಾನವರಿಗೆ. ದಾನವೇ ಭೂಷಣ ಮುನಿಯೋಗಿವರರಿಗೆ, ದಾನವೇ ಭೂಷಣ ಮುನಿಯೋಗಿವರರಿಗೆ, ಮಾನಿನಿಗೆ ಭೂಷಣ ಪತಿಭಕ್ತಿಯೂ. ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ. ಶೇಷಗಿರಿವಾಸ ಶ್ರೀವರ ವೆಂಕಟೇಶ ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ. ರಂಗನನು ನೋಡುವುದೇ ಕಣ್ಗಳಿಗೆ ಭೂಷಣ, ಮಂಗಳಾಂಗಗೆ ಮಣಿವ ಶಿರಭೂಷಣ. ರಂಗನನು ನೋಡುವುದೇ ಕಣ್ಗಳಿಗೆ ಭೂಷಣ, ಮಂಗಳಾಂಗಗೆ ಮಣಿವ ಶಿರಭೂಷಣ. ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ, ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ. ರಂಗವಿಠಲ ನಿಮ್ಮ ನಾಮಾತಿ ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ. ಶೇಷಗಿರಿವಾಸ ಶ್ರೀವರ ವೆಂಕಟೇಶ ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ. ಶೇಷಗಿರಿವಾಸ ಶ್ರೀವರ ವೆಂಕಟೇಶ ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ, ಭೂಷಣಕೆ ಭೂಷಣ ಇದು ಭೂಷಣ.